ಜೀವನದಲ್ಲಿ ಸಾಕಷ್ಟು ಜನಗಳನ್ನು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಅದರಲ್ಲಿ ಕುಟುಂಬದ ಸದಸ್ಯರನ್ನು ಮಾತ್ರವಲ್ಲದೆ ಇತರೆ ಅಪರಿಚಿತರನ್ನು ಕೂಡ ಹೆಚ್ಚಾಗಿ ನೋಡ್ತಾ ಇರ್ತೀವಿ. ದಾರಿಯಲ್ಲಿ ಅಥವಾ ನಾವು ಕೆಲಸ ಮಾಡೋ ಸ್ಥಳದಲ್ಲಿ ಅಪರಿಚಿತರು ತಿಳಿದೋ ತಿಳಿಯದೆನೆಯೋ ಮಾಡಿದ ತಪ್ಪುಗಳಿಂದಾದ ನೋವಿಗೆ ಆ ಕ್ಷಣಕ್ಕೆ ಅವರನ್ನು ಬೈಕೊಂಡೋ ಅಥವಾ ಬುದ್ಧಿವಾದ ಹೇಳಿಯೋ ಅದನ್ನು ಅಲ್ಲೇ ಬಿಟ್ಟು ಮನೆ ಕಡೆ ಸಾಗ್ತೀವಿ. ಆದರೆ ನಾವು ಬದುಕಿರೋದೇ ನಮ್ಮ ಕುಟುಂಬಕ್ಕೋಸ್ಕರ ಅಂತ ದುಡಿದು ಮನೆ ಆಯಿತು, ಕೆಲಸ ಆಯಿತು ಅಂತ ಇರೋರಿಗೆ ಆ ಕುಟುಂಬಸ್ಥರಿಂದಲೇ ನೋವಾದಾಗ ಆ ಘಾಸಿನ ಸಹಿಸ್ಕೊಳ್ಳೋಕ್ಕೂ ಕಷ್ಟ, ಮರೆಯೋಕ್ಕೂ ತುಂಬ ಕಷ್ಟ. ಮನಸ್ಸಿಗೆ ಆಗೋ ಘಾಸಿನ ಮನಸ್ಸಿಗೆ ನೋವು ಮಾಡಿದವರ ಸಾಂತ್ವನದಿಂದ ಮಾತ್ರ ಮರೆತು ಮತ್ತೆ ಅವರ ಜೊತೆ ಜೀವನ ಸಾಗಿಸೋಕೆ ಸಾಧ್ಯ.